Welcome to our daily cooking vlog. ಇವತ್ತಿನ ವ್ಲಾಗ್ ಒಳಗ್ರಿ ಸಿಂಪಲ್ ಆಗಿ ಅಷ್ಟೇ ಈಸಿಯಾಗಿ ಈವ್ನಿಂಗ್ ಸ್ನಾಕ್ಸ್ ರೆಸಿಪಿ ಮಾಡೋದು ಹೇಳ್ಕೊಡತ್ತೀನಿ ರೀ. ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ಒಂದ್ ಕಪ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡೇನ್ರಿ, ಸ್ವಲ್ಪ ಅಜ್ವಾನ್ ಹಾಕೊಂಡೇನ್ರಿ, ಸ್ವಲ್ಪ ಅರಿಶಿನ, ಆಮೇಲೆ ಒಂದ್ ಟೀ ಸ್ಪೂನ್ ಆಗೋಷ್ಟು red chilli powder, baking soda ಕೂಡ ಹಾಕೊಂಡೇನ್ರಿ. ಇಲ್ಲಿ ಅರ್ಧ ಟೀ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕೊಂಡೇನ್ರಿ. ಬೇಕಿಂಗ್ ಪೌಡ್ರ್ ಅಲ್ರಿ, ಬೇಕಿಂಗ್ ಸೋಡಾ ಹಾಕೊಂಡೇನ್ರಿ ನಾ. ಇಲ್ಲಿ ಒಂದ್ ಅರ್ಧ ಚಮಚ ಆಗೋಷ್ಟು ಜೀರಿಗೆ, ಸ್ವಲ್ಪ ಎಣ್ಣೆ ಹಾಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಂಡೇನ್ರಿ. ಮಿಕ್ಸ್ ಆಗಾನ ಏನ್ ಮಾಡೋಣ್ರಿ, ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಇದನ್ನ ಕಲ್ಸ್ಕೋಬೇಕ್ರಿ. ಅವಾಗ್ಲೇ ನಾವು ಉಪ್ಪು ಹಾಕಿದಿಲ್ರಿ, ಅದಕ್ಕಂತೇಳಿ ಇವಾಗ ಉಪ್ಪು ಹಾಕೊಂಡು ಕಲ್ಸ್ಕೊಳತ್ತೀನಿ ನೋಡ್ರಿ. ಈ ತರ ಕಲ್ಸ್ಕೊಂಡು ಗಟ್ಟಿಯಾಗಿ ಕಲ್ಸ್ಕೋಬೇಕು ನೋಡ್ರಿ. ಈ ತರ ಈ ತರ ಗಟ್ಟಿಯಾಗಿ ಕಲ್ಸ್ಕೋಬೇಕ್ರಿ. ಒಂದ್ ಸ್ವಲ್ಪ ಬಟ್ಟೆ ಅದ್ದಿ ನೋಡಿದ್ರ ಬಟ್ಟಿಗೆ ಅಂಟ್ಬೇಕ್ರಿ ಅದೆಲ್ಲ ಹಿಟ್ಟು, ಆ ತರ ಇರ್ಬೇಕ್ರಿ. ಒಂದ್ ಎರಡ್ ನಿಮಿಷ ಇದನ್ನ ನೆನೆ ಇಡುಮಂತ್ರಿ. ಈಗ ನೋಡ್ರಿ ಹಿಟ್ಟು ಕೂಡ ನೆಂದೈತ್ರಿ. ಈ ಕಡೆ ನಾ ಮೆಣಸಿನ್ಕಾಯಿನೂ ರೆಡಿ ಮಾಡಿ ಇಟ್ಕೊಂಡೀನ್ರಿ. ಮೆಣಸಿನ್ಕಾಯಿ ಒಳಗಿರೋ ಬೀಜನೆಲ್ಲ ತೆಗ್ದಿಟ್ಕೊಂಡೀನ್ರಿ. ಯಾಕಂದ್ರೆ ನಾವ್ ಮನ್ಯಾಗ ಸಣ್ಣ ಮಕ್ಳು ಇರ್ತಾರಲ್ರಿ, ಬಜ್ಜಿ ಗಿಜ್ಜಿ ತಿಂದ್ರ ಅವ್ರಿಗೆ ಖಾರ ಹತ್ತಬಾರ್ದಲ್ರಿ. ಹಂಗಂತೇಳಿ ನಾ ಮೆಣಸಿನ್ಕಾಯಿ ಒಳಗಿರೋ ಬೀಜ ಎಲ್ಲ ತೆಗ್ದಿಟ್ಕೊಂಡೇನ್ರಿ. ನೋಡ್ರಿ ಜಸ್ಟ್ ಈ ತರ ಹಿಟ್ಟೊಳಗೆ ಎದ್ದಿದ್ರ ಅಂಟ್ಬೇಕು ನೋಡ್ರಿ. ಈ ತರ ಇದ್ರ ಸಾಕ್ರಿ ನಮ್ಗ. ಆ ಕಡೆ ನಾ ಎಣ್ಣೆ ಕೂಡ ಕಾಯ್ಸಕ್ ಇಟ್ಕೊಂಡೇನ್ರಿ. ಬಜ್ಜಿ ಬಿಡುಮಂತ್ರಿ ನೋಡ್ರಿ. ಈ ತರ ಬಿಡ್ಬೇಕ್ರಿ ಎಣ್ಣೆ ಕಾಯನ. ಅವಾಗ ಲೋ ಟು ಹೈ ಫ್ಲೇಮ್ ಒಳಗ ನಾವು ಬಜ್ಜಿನ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಎಷ್ಟ್ ಸೂಪರ್ ಆಗಿ ಬರತೈತ್ರಿ. ಏನಾರ ಹೊರಗ್ ಹೊರಗ್ ಮಳಿ ಬರಾತಿತ್ತು, ಮನೆಯೊಳಗ ಈ ತರ ಬಜ್ಜಿ ಒಂದ್ ಫಸ್ಟ್ ಕ್ಲಾಸ್ ಆಗಿರೋ ಒಂದ್ ಕಪ್ ಚಾ ಇದ್ರ ಸಾಕ್ರಿ, ಸೂಪರ್ ಆಗಿ ಇರ್ತೈತಿ ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತ್ ಆಗಿ ರೆಡಿ ಆತದ್ರಿ ನಮ್ ಮಿರ್ಚಿ ಬಜ್ಜಿ. ಈಜಿ ಐತ್ರಿ, ಒಂದ್ ಹತ್ತರಿಂದ ಹದಿನೈದು ನಿಮಿಷ ಒಳಗ ನಾವ್ ಮನಿಯೊಳಗೆ ಮಾಡ್ಕೋಬಹುದ್ರಿ. ನೆಕ್ಸ್ಟ್ ರೆಸಿಪಿ ಬಂದ್ಬಿಟ್ಟು ಸ್ನಾಕ್ಸ್ ರೆಸಿಪಿ. ಇದು ಮಕ್ಳು ಕುರ್ಕುರೆ ಬರ್ತಿರ್ತಾರಲ್ರಿ, ಅವಾಗ ನಾವ್ ಈ ತರ ಮಾಡ್ಕೊಟ್ರ ಕುರ್ಕುರೆನೆ ಮರ್ತ್ ಬಿಡ್ತಾರ್ರಿ. ಒಂದ್ ಕಪ್ ಆಗುವಷ್ಟು ಚಿರೋಟಿ ರವೆ ತಗೊಂಡೇನ್ರಿ. ಆಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ಆಮೇಲೆ ಸ್ವಲ್ಪ ಉಪ್ಪು, ಎರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡೇನಿ ನೋಡ್ರಿ. ಇದಕ್ಕೂ ಅಷ್ಟೇ ರೀ, ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಕಲ್ಸ್ಕೋಬೇಕು ನೋಡ್ರಿ. ಈ ತರ ಗಟ್ಟಿ ಕಲ್ಸ್ಕೋಬೇಕ್ರಿ. ನಾವು ಗೋಧಿ ಹಿಟ್ಟು ಹೆಂಗ್ ಕಲ್ಸ್ಕೋತೀವಿ ಚಪಾತಿಗೆ, ಅದೇ ತರ ಇದನ್ ಕೂಡ ಅಷ್ಟೇ ಗಟ್ಟಿಯಾಗಿ ಕಲ್ಸ್ಕೋಬೇಕು ನೋಡ್ರಿ. ಒಂದೆರಡ್ ನಿಮಿಷ ಇದನ್ನ ನೆನೆ ಇಡುಮಂತ್ರಿ. ಒಂದ್ ಐದರಿಂದ ಹತ್ತು ನಿಮಿಷ ನೆನ್ಸಿಡುಮಂತ್ರಿ. ಈಗ ನೋಡ್ರಿ ಹಿಟ್ಟು ಕೂಡ ನೆಂದೈತ್ರಿ, ರವಾ ಕೂಡ ಉಬ್ಬೈತಿ ನೋಡ್ರಿ. ಈಗ ಎರಡು ಉಂಡೆ ಮಾಡಿ ಇಟ್ಕೊಳ್ಳೋಮಂತ್ರಿ ಇದನ್ನ. ಈ ತರ ಉಂಡೆ ಮಾಡಿ ಇಟ್ಕೊಳ್ಳೋ ಮಕ್ಳಿಗಂತ್ರು ಇದು ರೆಸಿಪಿ ಅಂತೂ ಬಹಳ ಇಷ್ಟ ಆಗುತ್ರಿ. ಒಂದ್ ಸರ್ತಿ ಒಂದ್ ಸರ್ತಿ ಈ ಎರಡು ರೆಸಿಪಿನ ನೀವು ಮನೆಯೊಳಗ ಟ್ರೈ ಮಾಡ್ರಿ, ಸೂಪರ್ ಆಗಿ ಬರ್ತೈತ್ರಿ. ಈಗ ನಾವು ಚಪಾತಿ ಹೆಂಗ್ ಲಟ್ಟಿಸ್ತೇವಲ್ರಿ, ಅದೇ ತರ ಇದನ್ ಕೂಡ ಲಟ್ಟಿಸ್ಕೊಂಡ್ ಹೋಗ್ಬೇಕು ನೋಡ್ರಿ. ತೆಳುವಾಗಿ ಲಟ್ಟಿಸ್ಬೇಕ್ರಿ ಇದನ್ನ. ಅಂದ್ರ ತೆಳುವಾಗಿ ಲಟ್ಟಿಸೋದ್ರಿಂದ ಜಾಸ್ತಿ ಕ್ರಿಸ್ಪಿನೆಸ್ ಬರ್ತೈತಿ ನೋಡ್ರಿ. ಈಗ ನೋಡ್ರಿ ಚಪಾತಿನ ಗತ್ಲೆ ಲಟ್ಟಿಸ್ಕೊಂಡೇನ್ರಿ, ಕಟ್ ಕೂಡ ಮಾಡ್ಕೊಂಡೇನ್ರಿ. ನಮ್ಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಇದನ್ನ ಕಟ್ ಮಾಡಿ ತಗೋಬೇಕು ನೋಡ್ರಿ. ನಾ ಇಲ್ಲಿ ಚೌಕ್ ಕಟ್ ಮಾಡ್ಕೊಂಡೇನ್ರಿ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಿಗೆ ನೀವು ಕಟ್ ಮಾಡ್ಕೋಬಹುದ್ರಿ. ಈಗ ಒಂದ್ ಪ್ಲೇಟ್ದಾಗ ತೆಗೆದಿಟ್ಕೋತೇನ್ರಿ ನಾ.
ನೋಡ್ರಿ, ಎಷ್ಟ್ ಮಸ್ತಾಗಿ ಕಾಣ್ಸತ್ತವ್ರಿ. ಈ ಪ್ಲೇಟ್ದಾಗ ಎಲ್ಲ ತೆಗ್ದಿಟ್ಕೊಂಡಿನ್ರಿ. ಈಗ ಎಣ್ಣೆ ಕರಿಯಮಂತ್ರಿ. ನಾ ಇಲ್ಲಿ ಎಣ್ಣೆ ಕಾಯ್ಸಕ್ ಇಟ್ಕೊಂಡಿನ್ರಿ. ಎಣ್ಣೆ ಒಳಗ ಕರಿಯಮಂತ್ರಿ. ಲೋ ಟು ಹೈ ಫ್ಲೇಮ್ ಒಳಗ ಇವ್ ಎಣ್ಣೆ ಒಳಗ ಕರಿಬೇಕು ನೋಡ್ರಿ. ನೋಡ್ರಿ, ಯಾವ ತರ ಉಬ್ಬಿ ಬರತ್ತವ್ರಿ. ಸ್ವಲ್ಪ ಲೈಟ್ ಆಗಿ ಬ್ರೌನ್ ಕಲರ್ ಇಲ್ಲ ರೆಡ್, ಸ್ವಲ್ಪ ಲೈಟ್ ಆಗಿ ರೆಡ್ ಕಲರ್ ಬಂದು ಅಂದ್ರ ಸಾಕ್ರಿ. ನೋಡ್ರಿ, ಎಷ್ಟ್ ಮಸ್ತಾಗಿ ಕಲರ್ನು ಚೇಂಜ್ ಆದವ್ರಿ. ಈಗ ಒಂದ್ ಪ್ಲೇಟ್ದಾಗ ತೆಗೆದಿಟ್ಕೊಳ್ಳುಮಂತ್ರಿ ಇದನ್ನ. ನೋಡ್ರಿ, ನಿಮ್ಗ್ ಕಾಣ್ಸತೈತಲ್ರಿ ಯಾವ ತರ ಉಬ್ಬಿ ಬಂದವ ಅಂತೇಳಿ. ಸೂಪರ್ ಆಗಿರುವ ಸ್ನಾಕ್ಸ್ ರೆಸಿಪಿನೇ ಅನ್ಬೋದ್ರಿ. ಯಾವುದೇ ತರ ಯಾವ್ದು ಮಸಾಲ ಹಾಕ್ಲಾರ್ದೆ ಬರೀ ಒಂದ್ ಕಪ್ ರವೆ ಇದ್ರೆ ಸಾಕ್ರಿ, ಈ ತರ ಸ್ನಾಕ್ಸ್ ನಾವು ರೆಡಿ ಮಾಡ್ಕೋಬಹುದು ನೋಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ, ಎಲ್ಲ ರೆಡಿ ಆದವು ನೋಡ್ರಿ. ಈಗ ನಿಮ್ಗೊಂದ್ ಸ್ಯಾಂಪಲ್ ಕೂಡ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಜಸ್ಟ್ ಈ ತರ ಪ್ರೆಸ್ ಮಾಡಿದ್ರ ನೋಡ್ರಿ, ಯಾವ ತರ ಎಷ್ಟು ಕ್ರಿಸ್ಪಿ ಆಗೈತದಲ್ರಿ. ನೀವು ಕೂಡ ಇದನ್ನ ಒಂದ್ಸತಿ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಸೂಪರ್ ಆಗಿ ಬರ್ತೈತ್ರಿ.